ವೀಕ್ಷಕರೇ, Asapa Times ಸ್ವಾಗತ. ನಿನ್ನೆ ನಮ್ಮ ರಾಜ್ಯದಲ್ಲಿ ಮತ್ತೊಂದು ಭೀಕರ ಕೊಲೆ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಮಗಳು ಚೆನ್ನಾಗಿ ಓದಬೇಕು, ನಮ್ಮ ತರ ಕೂಲಿ ನಾಲಿ ಮಾಡಿ ಕಷ್ಟಪಡೋದು ಬೇಡ ಎಂದು ಹೆತ್ತವರು ಹಾಸ್ಟೆಲ್ ಸೇರಿಸಿದರೆ ಪ್ರೀತಿ ಪ್ರೇಮ ಎಂದು ಮನೆ ಮಂದಿಗೆ ಗೊತ್ತಿಲ್ಲದೆ ಸಂಬಂಧವನ್ನು ಬೆಳೆಸಿಕೊಂಡು ನಿನ್ನೆ ಆತನಿಂದಲೇ ಭೀಕರವಾಗಿ ಹತ್ಯೆಯಾಗಿದ್ದಾಳೆ. ಏನಿದು ಘಟನೆ ವಿವರವಾಗಿ ನೋಡುವ ಮುನ್ನ ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲ ಕಾರ್ಯಕ್ರಮಗಳು ನಿಮ್ಮನ್ನು ತಲುಪಲು ಸಹಾಯವಾಗ್ತದೆ. ವೀಕ್ಷಕರೇ, ನಿನ್ನೆ ಕಲ್ಲಿನ ಕೋಟೆ ಚಿತ್ರದುರ್ಗ ಕಲ್ಲುಗಳು ಒಮ್ಮೆ ನಡುಗಿ ಹೋಗಿದೆ. ಯಾಕೆಂದರೆ ಅಂತಹ ಬೀಭತ್ಸ ರೀತಿಯಲ್ಲಿ ಒಂದು ಹುಡುಗಿಯ ಮೃತದೇಹ ರಾಷ್ಟ್ರೀಯ ಹೆದ್ದಾರಿ ಗೋಣೂರು ರಸ್ತೆಯ ಸಮೀಪ ಇರುವ ಜಮೀನಿನಲ್ಲಿ ಪತ್ತೆಯಾಗಿದ್ದು, ಆಕೆ ಯಾರು, ಎಲ್ಲಿಯವಳು ಎಂದು ಗುರುತು ಹಿಡಿಯಲು ಸಾಧ್ಯನೇ ಇಲ್ಲದ ರೀತಿಯಲ್ಲಿ ಪೆಟ್ರೋಲ್ ಸುರಿದು ಸುಟ್ಟು ಹಾಕಲಾಗಿತ್ತು. ಅರ್ಧ ಬೆಂದ ದೇಹದಿಂದಾಗಿ ಅದು ಹೆಣ್ಣು ಮಗಳ ದೇಹ ಎಂದು ತಿಳಿದಿತ್ತು ವಿನಃ ಬೇರೆ ಯಾವುದೇ ರೀತಿಯ ಕುರುಹು ಇರಲಿಲ್ಲ. ಆರೋಪಿಗೆ ಶಿಕ್ಷೆಯಾಗಲೆಂದೇ ಏನೋ ಸಾಕ್ಷಿಯಾಗಿ ಆಕೆಯ ಕೈ ಮೇಲಿನ ಟ್ಯಾಟೋ ಒಂದು ಬಾಕಿಯಾಗಿತ್ತು. ಅದರ ಜಾಡು ಹಿಡಿದು ಪೊಲೀಸರು ಈ ದೇಹ ಯಾರದು ಎಂದು ಪತ್ತೆ ಹಚ್ಚಲು ತನಿಖೆ ನಡೆಸುತ್ತಿರುವಾಗ ವಾರಗಳ ಹಿಂದೆ ಇನ್ನೊಂದು ಪೊಲೀಸ್ ಠಾಣೆಯಲ್ಲಿ ಹೆಣ್ಣು ಮಗಳ ನಾಪತ್ತೆ ದೂರು ದಾಖಲಾಗಿತ್ತು. ಪೊಲೀಸರು ಎರಡು ಪ್ರಕರಣಗಳನ್ನು ತಾಳೆ ಹಾಕಿದಾಗ ಆ ಶವ ಯಾರದು, ಕೊಲೆಯಾದ ಹುಡುಗಿ ಯಾರು, ಆಕೆಯ ಊರು ಎಲ್ಲವೂ ತಿಳಿದು ಬರುತ್ತದೆ. ವೀಕ್ಷಕರೇ, ಅಲ್ಲಿ ಭೀಕರವಾಗಿ ಕೊಲೆಯಾದ ಯುವತಿಯ ಹೆಸರು ಹರ್ಷಿತಾ, ಹತ್ತೊಂಬತ್ತು ಇಪ್ಪತ್ತು ವರ್ಷದ ಆಸುಪಾಸಿನವಳು. ಚಿತ್ರದುರ್ಗದ ಹಿರಿಯೂರು ತಾಲೂಕಿನ ಕೋವೇರಹಟ್ಟಿ ಗ್ರಾಮ ಗ್ರಾಮದ ನಿವಾಸಿ ಆಕೆ. ಚಿತ್ರದುರ್ಗದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಒಂದರಲ್ಲಿ ಸೆಕೆಂಡ್ ಇಯರ್ ಬಿ ಎ ಓದುತ್ತಿದ್ದಳು. ಅಲ್ಲೇ ಸಮೀಪದ ಹಾಸ್ಟೆಲ್ ಒಂದರಲ್ಲಿ ವಾಸವಾಗಿದ್ದಳು. ಕಳೆದ ವಾರ ಅಂದರೆ ಆಗಸ್ಟ್ ಹದಿನಾಲ್ಕರಂದು ಊರಿಗೆ ತೆರಳುವುದಾಗಿ ವಾರ್ಡನ್ಗೆ ಲೀವ್ ಲೆಟರ್ ಕೊಟ್ಟು ತೆರಳಿದ್ದರು. ಆದರೆ ಮನೆಗೆ ಹೋಗಿರಲಿಲ್ಲ. ಮಗಳು ಕಾಲೇಜಿನಲ್ಲಿ ಓದುತ್ತಾ ಹಾಸ್ಟೆಲ್ನಲ್ಲಿದ್ದಾಳೆ ಎಂದು ಪೋಷಕರು ಭಾವಿಸಿದ್ದರು. ಆದರೆ ಆಕೆ ಒಂದು ವಾರ ಎಲ್ಲಿಗೆ ಹೋಗಿದ್ದಳು, ಯಾರ ಜೊತೆ ವಾಸವಿದ್ದಳು ಎನ್ನುವುದು ಇನ್ನೂ ತಿಳಿದಿಲ್ಲ. ತನಿಖೆ ಕೊನೆಯ ಹಂತಕ್ಕೆ ಬರುವಾಗ ಬಹುಶಃ ಇದೆಲ್ಲ ತಿಳಿಯಬಹುದಾಗಿದೆ. ಆದರೆ ಈ ಒಂದು ವಾರದ ನಡುವೆ ಆಕೆ ಕಾಲೇಜಿಗೆ ಬಂದಿದ್ದಾಳೆ ಅನ್ನುವ ಸುದ್ದಿ ಇದೆ. ಅಂದರೆ ಆಕೆ ಮನೆಗೆ ತೆರಳುತ್ತೇನೆ ಎಂದು ಹಾಸ್ಟೆಲ್ನಿಂದ ರಜಾ ಪಡೆದು ಅಲ್ಲೆಲ್ಲೋ ತಂಗಿದ್ದಳು ಅನ್ನೋದು ಇದರಿಂದ ಸ್ಪಷ್ಟವಾಗುತ್ತದೆ. ಈ ನಡುವೆ ತನಿಖೆ ಆರಂಭಿಸಿದ ಪೊಲೀಸರಿಗೆ ಆಕೆಗೆ ಒಬ್ಬ ಬಾಯ್ ಫ್ರೆಂಡ್ ಇರುವುದಾಗಿಯೂ ಅವರಿಬ್ಬರು ಎರಡು ವರ್ಷಗಳಿಂದ ಪ್ರೀತಿ ಪ್ರೇಮ ಎಂದು ಕೈ ಕೈ ಹಿಡಿದು ಊರೆಲ್ಲ ಸುತ್ತಾಡುತ್ತಿದ್ದ ವಿಚಾರ ಸಹಪಾಠಿಗಳಿಂದ ತಿಳಿಯುತ್ತದೆ. ಆತನ ಹೆಸರು ಚೇತನ್, ಕೆಳಕೋಟೆ ಬಡಾವಣೆ ನಿವಾಸಿ. ಪೊಲೀಸರು ತಮ್ಮ ಕಸ್ಟಡಿಗೆ ತೆಗೆದುಕೊಂಡು ಲಾಠಿ ರುಚಿ ತೋರಿಸಿದಾಗ ಸತ್ಯ ಒಂದೊಂದಾಗಿ ಹೊರಬರುತ್ತದೆ. ವೀಕ್ಷಕರೇ, ಅವರಿಬ್ಬರು ಎರಡು ವರ್ಷಗಳಿಂದ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ಮನೆ ಮಂದಿಗೆ ತಿಳಿಯದೆ ಪಾರ್ಕು, ಹೋಟೆಲ್ ಅಂತಾನು ಸುತ್ತಾಡುತ್ತಿದ್ದರು. ಚೇತನ್ ಪೊಲೀಸರಿಗೆ ಕೊಟ್ಟ ಮಾಹಿತಿ ಪ್ರಕಾರ ಆಕೆ ಗರ್ಭಿಣಿ ಕೂಡ ಆಗಿದ್ದಳು. ನಂತರ ಆಕೆ ಮದುವೆ ಆಗುವಂತೆ ಪೀಡಿಸತೊಡಗುತ್ತಾಳೆ. ಆದರೆ ಅಷ್ಟು ಮಾತ್ರಕ್ಕೆ ಕೊಲೆ ಮಾಡಿದ್ದು ಅಲ್ಲ. ಆಕೆಯ ಮೊಬೈಲ್ನಲ್ಲಿ ಬರೋಬ್ಬರಿ ಹದಿನೆಂಟು ಸಿಮ್ಗಳು ಇತ್ತು ಅನ್ನೋದು ಆತನ ಆರೋಪ. ಅದು ಎಷ್ಟು ಸತ್ಯನೋ ಸುಳ್ಳೋ ಎನ್ನುವುದು ಪೊಲೀಸರ ತನಿಖೆಯ ಮೂಲಕ ಗೊತ್ತಾಗುತ್ತದೆ.
ಇನ್ನು ಆಕೆ ಅವನೊಂದಿಗೆ ಇದ್ದ ರೀತಿಯಲ್ಲೇ ಬೇರೆ ಹುಡುಗರ ಜೊತೆಗೂ ಇದ್ದಳು ಅನ್ನುವ ಕಾರಣಕ್ಕೆ ಆಗಾಗ್ಗೆ ಅವರ ನಡುವೆ ಜಗಳ ಉಂಟಾಗುತ್ತಿತ್ತು. ಆ ದಿನ ಸಂಜೆ ಚೇತನ್ ಆಕೆಯನ್ನು ಬೈಕ್ನಲ್ಲಿ ಕರೆದುಕೊಂಡು ಹೋಗುವಾಗ ಇದೇ ವಿಷಯಕ್ಕೆ ಮಾತುಕತೆ ನಡೆದು ಜಗಳ ಶುರುವಾಗುತ್ತದೆ. ನಂತರ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಆಕೆಯ ಮೇಲೆ ಹಲ್ಲೆ ಮಾಡಿ ಉಸಿರು ಕಟ್ಟಿಸಿಕೊಳ್ಳುತ್ತಾನೆ. ಮಾತ್ರವಲ್ಲ, ಯಾವುದೇ ಸಾಕ್ಷಿ ಉಳಿಯಬಾರದೆಂದು ಆಕೆಯ ದೇಹದ ಮೇಲೆ ಚಪ್ಪಲಿ ಇಟ್ಟು ಪೆಟ್ರೋಲ್ ಸುರಿದು ಸುಟ್ಟು ಹಾಕುತ್ತಾನೆ. ಮೊನ್ನೆಯಿಂದ ಎಡೆಬಿಡದೆ ಸುರಿಯುತ್ತಿದ್ದ ಮಳೆಯ ಕಾರಣದಿಂದಾಗಿ ದೇಹ ಅರ್ಧಂಬರ್ಧ ಸುಟ್ಟು ಹೋಗಿರುತ್ತದೆ. ಇದರಿಂದ ಕೊಲೆಯಾದವಳ ಬಗ್ಗೆ ಗುರುತು ಪತ್ತೆ ಹಚ್ಚಲು ಪೊಲೀಸರಿಗೆ ಸುಲಭ ಆಗುತ್ತದೆ. ವೀಕ್ಷಕರೇ, ಕೊಲೆ ಮಾಡಿದ ರೀತಿ ನೋಡುವಾಗ ಅದು ಆಕಸ್ಮಿಕ ಅಲ್ಲ ಅನ್ನೋದು ಸ್ಪಷ್ಟವಾಗುತ್ತದೆ. ಯಾಕೆಂದರೆ ದೇಹ ಸುಡುವಷ್ಟು ಪೆಟ್ರೋಲ್ ಮೊದಲೇ ರೆಡಿ ಮಾಡಿಟ್ಟಿದ್ದ. ಅಂದರೆ ಆಕೆಗೆ ತನ್ನ ಬಿಟ್ಟು ಬೇರೆ ಯಾರದೋ ಜೊತೆಗೆ ಸಂಬಂಧ ಇದೆ ಅನ್ನುವ ಆತನ ಆರೋಪ. ಜೊತೆಗೆ ಈ ಚೇತನ್ ಅನ್ನುವವನು ಕ್ಯಾನ್ಸರ್ ಪೇಷಂಟ್, ಅದು ಮೂರನೇ ಹಂತಕ್ಕೆ ಬಂದು ತಲುಪಿತ್ತು. ಬಹುಶಃ ತಾನು ಹೇಗೂ ಬದುಕುವುದಿಲ್ಲ, ನನಗೆ ಮೋಸ ಮಾಡಿದ ಆಕೆಯು ಬದುಕಬಾರದು ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾನೆ ಅನ್ನಿಸುತ್ತದೆ. ಇನ್ನು ಈತ ಆಕೆಯ ಮೇಲೆ ಮಾಡುತ್ತಿರುವ ಆರೋಪದಲ್ಲಿ ಎಷ್ಟು ಸತ್ಯವಿದೆ ಅನ್ನೋದು ತನಿಖೆಯ ನಂತರ ಗೊತ್ತಾಗುತ್ತದೆ. ಆದರೆ ಅದು ನಿಜ ಆಗಿದ್ದರೂ ಕೂಡ ಕೊಲೆ ಮಾಡುವ ಅಧಿಕಾರ ಯಾರಿಗೂ ಇರುವುದಿಲ್ಲ ಅಲ್ವಾ? ಇನ್ನು ಈ ಪ್ರಕರಣ ಬೆಳಕಿಗೆ ಬರಲು ಇನ್ನೊಂದು ಕಾರಣವೂ ಇದೆ. ಆಕೆ ಕೊನೆಯದಾಗಿ ತಾಯಿಗೆ ಕರೆ ಮಾಡಿ ಮಾತನಾಡಿದ್ದಾಳೆ. ಒಂದೆರಡು ಮಾತಿಗೆ ಕರೆ ಕಟ್ಟಾಗಿದ್ದರಿಂದ ಆಕೆಯ ಹೆತ್ತವರು ಮರಳಿ ಕರೆ ಮಾಡಿದ್ದಾರೆ. ಆದರೆ ನಂತರ ಫೋನ್ ಪಿಕ್ ಆಗಿಲ್ಲ. ಇದರಿಂದ ಆತಂಕಗೊಂಡು ಆಕೆಯನ್ನು ಹುಡುಕಾಡಲು ಶುರು ಮಾಡುತ್ತಾರೆ. ಆದರೆ ಏನೂ ಸುಳಿವು ಲಭ್ಯ ಆಗಿರಲಿಲ್ಲ. ಹಾಸ್ಟೆಲ್ ವಾರ್ಡನ್ ಆಕೆ ರಜಾ ಅರ್ಜಿ ಬರೆದು ಕೊಟ್ಟು ಹೋಗಿರುವುದಾಗಿ ತಿಳಿಸಿದ ನಂತರ ಆತಂಕ ಹೆಚ್ಚಾಗಿತ್ತು. ಕೊನೆಗೆ ಪೊಲೀಸ್ ಠಾಣೆಯಿಂದ ಈ ರೀತಿ ಒಂದು ಬಾಡಿ ಸಿಕ್ಕಿದೆ, ಬಂದು ನೋಡಿ ಎಂದಾಗ ಆ ಬಾಡಿ ತಮ್ಮ ಮಗಳದ್ದು ಎಂದು ಗೊತ್ತಾಗಿದೆ. ಪೋಷಕರು ಕುಟುಂಬಿಕರ ಆಕ್ರಂದನ ಜೊತೆಗೆ ಆರೋಪಿಗೆ ಕಠಿಣ ಶಿಕ್ಷೆ ಆಗ್ರಹಿಸಿ ರಸ್ತೆ ತಡೆಹಿಡಿದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇದು ಮೊದಲ ಹಂತದ ಪೊಲೀಸ್ ತನಿಖೆಯಿಂದ ಹೊರಬಂದ ಮಾಹಿತಿ. ವೀಕ್ಷಕರೇ, ಈ ಹರೆಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಎಂದೆಲ್ಲ ಸುತ್ತಾಡೋದು, ದೈಹಿಕವಾಗಿ ಮುಂದುವರಿಯುವುದು, ಇಂತಹ ದಾರುಣ ಸ್ಥಿತಿಗೆ ಬಂದು ತಲುಪುವುದು ಇದೇನೋ ಹೊಸತಲ್ಲ. ಈಗಿನ ಕಾಲದಲ್ಲಿ ಇದು ಮಾಮೂಲು ಅನ್ನುವ ಮಟ್ಟಕ್ಕೆ ಬಂದು ನಿಂತಿದೆ. ಈಗ ಪ್ರೀತಿ ಪ್ರೇಮ ಅಂದರೆ ಭಾವನೆಗಳ ವಿನಿಮಯ ಅಲ್ಲ, ದೇಹಗಳ ಮಿಲನ. ಇದು ಕಹಿ ಸತ್ಯ, ಜೊತೆಗೆ ಹೆತ್ತವರ ಪಾಲಿಗೆ ಆತಂಕದ ವಿಚಾರ. ವೀಕ್ಷಕರೇ, ಇದು ಇವತ್ತಿನ Asapa Times ವಿಶೇಷ ಸುದ್ದಿ. ಇನ್ನಷ್ಟು ಮಾಹಿತಿಗಾಗಿ ಚಾನೆಲ್ ಅನ್ನು ನೋಡುತ್ತೀರಿ. ನಿಮಗೆ ಈ ಮಾಹಿತಿ ಹೇಗೆ ಅನ್ನಿಸಿತು ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಜಾಗೃತಿಗಾಗಿ ವಿಡಿಯೋವನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.